ಹೆಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರಗಳು. ALL IN KANNADA ಚಾನೆಲ್ಗೆ ಸ್ವಾಗತ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರುವಂತಹ ಎಲ್ಲರಿಗೂ ನನ್ನ ಧನ್ಯವಾದಗಳು. ನಿಮ್ಮ ಪ್ರೋತ್ಸಾಹ ಹೀಗೇ ಇರಲಿ. ಎಲ್ಲ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಬರುವಂತಹ ಪ್ರಶ್ನಾವಳಿಗಳನ್ನೇ ಇಲ್ಲಿ ನೀಡಲಾಗ್ತಾ ಇದೆ. ಹಾಗಾಗಿ ಇದರ ಸಂಪೂರ್ಣ ಲಾಭವನ್ನು ಪಡ್ಕೊಳ್ಳಿ. ಆದಷ್ಟು ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡ್ಕೊಳ್ಳಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಕಮೆಂಟ್ಸ್ಗಳನ್ನು ಮುಕ್ತವಾಗಿ ಹಾಕಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಆರಂಭ ಮಾಡೋಣ. ಪ್ರಮುಖ ಸಾಮಾನ್ಯ ಜ್ಞಾನದ ಪ್ರಶ್ನೆಗಳು, ಇಂಪಾರ್ಟೆಂಟ್ GK question answers. ಆರ್ಯರ ಮುಖ್ಯ ಕಸುಬು ಕೃಷಿ. ಅಕ್ಬರ್ನನ್ನು ಎದುರಿಸಿದ ಅಹಮದ್ನಗರದ ರಾಣಿ ಚಾಂದ್ ಬೀಬಿ.
ತುಜುಕಿ ಇ ಜಹಗೀರ್ ಯಾರು ಬರೆದ ಆತ್ಮಕಥನ? ಶಹಜಹಾನ್. ತಾಜ್ ಮಹಲನ್ನು ನಿರ್ಮಿಸಿದ ಶಿಲ್ಪಿ ಉಸ್ತಾದ್ ಇಸಾ. ಚೀನಾದ ಪ್ರವಾಸಿ ಫಾಹಿಯನ್ ರಚಿಸಿದ ಕೃತಿ ಘೋಕೋಕಿ. ಮಹಲ್ವಾರಿ ಪದ್ಧತಿಯನ್ನು ಜಾರಿಗೆ ತಂದವರು ಲಾರ್ಡ್ ವಿಲಿಯಂ ಬೆಂಟಿಕ್. ಮೊಹೆಂಜೊದಾರೋ ಎಂದರೆ ಮಡಿದವರ ದಿಬ್ಬ. ಬನಾರಸ್ನಲ್ಲಿ ಸೆಂಟ್ರಲ್ ಹಿಂದೂ ಕಾಲೇಜನ್ನು ಸ್ಥಾಪಿಸಿದವರು ಅನಿಬೆಸೆಂಟ್. ತನ್ನಲ್ಲಿನ ನೌಕಾಬಲಕ್ಕೆ ಹೆಸರುವಾಸಿಯಾಗಿದ್ದ ರಾಜಸಂತತಿ ಚೋಳ. ರತ್ನಾವಳಿಯ ಲೇಖಕ ಹರ್ಷವರ್ಧನ. ಸಿಂಧೂ ಬಯಲಿನ ನಾಗರಿಕತೆಗೆ ಸೇರಿದ ಕಾಲಿಬಂಗಾನ್ ನಿವೇಶನವು ಇರುವ ಸ್ಥಳ ರಾಜಸ್ಥಾನ. ಗೀತಗೋವಿಂದವನ್ನು ಬರೆದವರು ಜಯದೇವ. ಬೃಹತ್ ಕಥಾ ಕೃತಿಯ ರಚನಕಾರ ಗುಣಾಢ್ಯ.
ಆಗ್ರಾ ನಗರದ ನಿರ್ಮಾತೃ ಸಿಕಂದರ್ ಲೋಧಿ. ಫ್ರೆಂಚ್ ವಸಾಹತುಗಳ ನಿರ್ಮಾಪಕ ಎಂದು ಕರೆಸಲ್ಪಡುವವರು ಫ್ರಾಂಕೋಯಿಸ್ ಮಾರ್ಟಿನ್. ಇನ್ಕ್ವಿಲಾಬ್ ಜಿಂದಾಬಾದ್ ಎಂಬ ಘೋಷಣೆಯನ್ನು ಮೊದಲು ಬಳಸಿದವರು ಭಗತ್ ಸಿಂಗ್. ಪುರಾತನ ಭಾರತದ ಪ್ರಮುಖ ಕಲಿಕಾ ಕೇಂದ್ರ ನಳಂದ. ನಾಟ್ಯಶಾಸ್ತ್ರವನ್ನು ಬರೆದವರು ಭರತಮುನಿ. ರತ್ನಾವಳಿಯ ಲೇಖಕ ಹರ್ಷವರ್ಧನ. ಗೀತಗೋವಿಂದ ಕೃತಿಯನ್ನ ಬರೆದವರು ಜಯದೇವ. ತುಘಲಕ್ ನಾಮ ಎಂಬ ಗ್ರಂಥವನ್ನು ರಚಿಸಿದವರು ಅಮೀರ್ ಖುಸ್ರೋ. ಅಲಹಾಬಾದ್ ಸ್ತಂಭ ಶಾಸನದ ಕರ್ತೃ ಹರಿಶೇಣ. ಶಿವಾಜಿಯ ರಾಜಧಾನಿ ರಾಯಗಢ್. ಇಂಡಿಯಾ ವಿನ್ಸ್ ಫ್ರೀಡಮ್ ಎಂಬ ಕೃತಿಯನ್ನು ಬರೆದವರು ಮೌಲಾನಾ ಅಬುಲ್ ಕಲಾಂ ಆಜಾದ್. ಪಂಚತಂತ್ರವನ್ನು ಬರೆದವರು ವಿಷ್ಣು ಶರ್ಮಾ. ಭಾರತದ ಸ್ವಾತಂತ್ರ್ಯ ಚಳುವಳಿಯ ಸಮಯದಲ್ಲಿ ಡೆಕ್ಕನ್ ಎಜುಕೇಷನ್ ಸೊಸೈಟಿಯನ್ನು ಸ್ಥಾಪಿಸಿದವರು ಬಾಲಗಂಗಾಧರ್ ತಿಲಕ್. ಶಿವಾಜಿಯಿಂದ ಹತನಾದ ಬಿಜಾಪುರ್ ಸುಲ್ತಾನನ ಸೇನಾನಿ ಅಫ್ಜಲ್ ಖಾನ್. ಅಕ್ಬರ್ನ ಆಸ್ಥಾನದ ಖ್ಯಾತ ಸಂಗೀತಕಾರ ತಾನ್ಸೇನ್. ಲಾಲ್ ಬಹದ್ದೂರ್ ಶಾಸ್ತ್ರಿ ವಿಮಾನ ನಿಲ್ದಾಣ ಇರುವುದು ವಾರಣಾಸಿಯಲ್ಲಿ.
ಅಲಾವುದ್ದೀನ್ ಖಿಲ್ಜಿಯ ದಂಡನಾಯಕ ಆಗಿದ್ದವರು ಮಲ್ಲಿಕಾಫರ್. ಜಟಕವು ಯಾರ ಜನನ ಕಥೆಯಾಗಿದೆ? ಗೌತಮ ಬುದ್ಧ. ಗೌತಮ ಬುದ್ಧನಿಗೆ ಜ್ಞಾನೋದಯವಾದ ಸ್ಥಳ ಗಯಾ. ಅತಿ ಹೆಚ್ಚು ಅಣುಶಕ್ತಿ ಉತ್ಪಾದಿಸುವ ರಾಜ್ಯ ರಾಜಸ್ಥಾನ್. ರೇಡಿಯೋಗೆ ಆಕಾಶವಾಣಿ ಎಂಬ ಹೆಸರನ್ನು ನೀಡಿದವರು ನಾ. ಕಸ್ತೂರಿ. ಗುಡವಿ ಪಕ್ಷಿಧಾಮ ಇರುವುದು ಶಿವಮೊಗ್ಗ ಜಿಲ್ಲೆಯಲ್ಲಿ. ಹಲ್ಮಿಡಿ ಶಾಸನದಲ್ಲಿ ಇರುವಂತಹ ಒಟ್ಟು ಸಾಲುಗಳು 16 ಸಾಲುಗಳು. ರಾಷ್ಟ್ರೀಯ ಕ್ರೀಡಾ ದಿನ ಆಗಸ್ಟ್ 29. ಗಾಂಧಿ ಯುಗದ ಅವಧಿ 1920ರಿಂದ 1947. ಅಮೃತ್ಸರವನ್ನು ನಿರ್ಮಿಸಿದ ಸಿಖ್ ಗುರು ಗುರು ರಾಮದಾಸ್. ಗ್ರ್ಯಾಂಡ್ ಟ್ರಂಕ್ ರೋಡನ್ನು ನಿರ್ಮಿಸಿದವರು ಶೇರ್ಷಾ ಸೂರಿ. ತಂಜಾವೂರಿನ ಶಿವ ದೇವಾಲಯವನ್ನು ನಿರ್ಮಿಸಿದವರು ಚೋಳರು. ಕನ್ನಡದ ಮೊಟ್ಟ ಮೊದಲ ಪದ ಇಸಿಲ. ದೆಹಲಿ ಸುಲ್ತಾನರ ಆಸ್ಥಾನ ಭಾಷೆ ಪರ್ಷಿಯನ್. ಭಾರತದ ನೆಪೋಲಿಯನ್ ಎಂದು ಪ್ರಸಿದ್ಧರಾದವರು ಸಮುದ್ರಗುಪ್ತ. ಗೀತಗೋವಿಂದವನ್ನು ಬರೆದವರು ಜಯದೇವ.
ಧನ್ಯವಾದಗಳು. ನಿಮಗೆ ಈ ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಮುಂದಿನ ವಿಡಿಯೋದ ಬಗ್ಗೆ ಮಾಹಿತಿನ ಪಡ್ಕೊಳ್ಳಿ. ನಿಮ್ಮ ಅಭಿಪ್ರಾಯಗಳನ್ನು, ಸಲಹೆ ಸೂಚನೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ.